ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಗೋಧಿ ದೋಸೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಅಕ್ಕಿ, ಗೋಧಿ ಮತ್ತು ತೆಂಗಿನಕಾಯಿ ಅಷ್ಟು ಹಾಕಿದರೆ ತುಂಬ ಒಳ್ಳೆ ಆಗ್ತದೆ ಈ ದೋಸೆ. ಎರಡು ಸೈಡ್ ಟರ್ನ್ ಮಾಡಬೇಕು ನೋಡಿ, ಈ ಥರ ಆಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಕೂಡ ಒಳ್ಳೆಯದಾಗ್ತದೆ. ನೀವು ಟ್ರೈ ಮಾಡಿ ನೋಡಿ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿ. ನೋಡಿ, ಜೋರು ಗಾಳಿ ಮಳೆ ಬರ್ತಾ ಇತ್ತು ಸಂಜೆ. ಮರಗಳೆಲ್ಲ ಸಾಧಾರಣ ಬರ್ತಾ ಇತ್ತು, ಅಷ್ಟು ಜೋರಿತ್ತು ಗಾಳಿ ಕೂಡ. ಹಾಗೆ ಮಳೆ ಕೂಡ ಜೋರು ಗಾಳಿ ಮಳೆ ಬರ್ತಾ ಇತ್ತು. ಸಂಜೆ ಒಂದು 5:30 ಆಗುವಾಗ ಫುಲ್ ಕತ್ತಲಾಗಿತ್ತು. ಇದು ನೋಡಿ, ಸಿಗಡಿ ಅದೆಲ್ಲ ಮೀನೆಲ್ಲ ಹಿಡಿಯುವ ಬಲೆ, ಕೊಡೆ ಥರ ಐತೆ ನೋಡಿ. ಇದರಲ್ಲಿ 5 ಸರ್ಕಲ್ ಉಂಟು ಮೀನುಗಳಿಗೆ ಹೋಗಲಿಕ್ಕೆ. ನೋಡಿ, ಅಷ್ಟು ದೊಡ್ಡದು ಉಂಟು. ಅದರ ಒಳಗೆ ಹೋದರೆ ಒಳಗೆ ಬೀಳ್ತದೆ ಬಲೆ ಒಳಗೆ, ಮತ್ತು ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಚಿಕ್ಕ ಚಿಕ್ಕ ಮೀನುಗಳ ನೋಡಿ ಅದರ ಒಳಗೆ ಇಡೋದು ವೇಸ್ಟೇಜ್, ಮೀನಿನ ವೇಸ್ಟೇಜ್ ಆಗಲಿ ಅಥವಾ ಚಿಕನ್ನ ವೇಸ್ಟೇಜ್ ಆಗಲಿ ಅದರ ಒಳಗೆ ಇಡೋದು. ಮತ್ತು ಅದನ್ನು ಕೊಂಡೋಗಿ ನೀರಲ್ಲಿ ಮುಳುಗಿಸಿ ಇಡೋದು. ಆಗ ಮೀನುಗಳು ಬೀಳ್ತದೆ, ಚಿಕ್ಕ ಚಿಕ್ಕದು ಸಿಗಡಿ ಆ ಥರದ್ದೆಲ್ಲ ಬೀಳ್ತದೆ ನೋಡಿ. ಅದರೊಳಗೆ ಈಗ ಇಟ್ಟಿದ್ದಾರೆ. ಕೊಡೆ ಥರ ಇದೆ ನೋಡಲಿಕ್ಕೆ. ಅದರಲ್ಲಿ 5 ಸರ್ಕಲ್ ಇದೆ, 5-6 ಏನೋ ಇದೆ ನೋಡಿ, ರೌಂಡಾಗಿ ಅದರ ಒಳಗಿಂದಾಗಿ ಬೀಳ್ತದೆ ನೋಡಿ. ಅದನ್ನೀಗ ಮುಳುಗಿಸಿಡುದು ನೀರಿನೊಳಗೆ ನೋಡಿ. ಮುಳುಗಿಸಿಟ್ಟು ಕಟ್ಟುದು ಒಂದು ಗಿಡಕ್ಕೆ.
दो मछली पानी में गई।
ನೋಡಿ, ಸಂಜೆ ಒಂದು 5:30 ಆಗ್ಬೋದು.
चपक चपक
ನೋಡಿ, ಇದರಲ್ಲಿ ಏನು ಬೀಳಲಿಲ್ಲ. ನೋಡಿ, ಅಂಕಲ್ ಬಲೆ ಹಾಕಿದ್ರು ನೈಟ್. ಬೆಳಿಗ್ಗೆ ಒಂದು 7 ಗಂಟೆಗೆ ಅವರು ತಗೊಂಡು ಬರ್ತಾ ಇದ್ದಾರೆ. ಸ್ವಲ್ಪ ಮೀನು ಸಿಕ್ಕಿದೆ ಅಂತ ಹೇಳಿದರು, ತುಂಬ ಅಲ್ಲ ಸ್ವಲ್ಪ. ನೋಡಿ ಬರ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಒಂದು 4-5 ಮೀನು ಸಿಕ್ಕಿದೆ. ಅದೇ ನಿನ್ನೆ ನಾನು ಛತ್ರಿ ಥರ ಇಟ್ಟಿದ್ದೆ ಅಲ್ವಾ, ಕೊಡೆ ಥರ, ಅದಕ್ಕೆ ಸಿಕ್ಕಿದ್ದು. ನೋಡಿ, ಅಂಕಲ್ ಬಟ್ಟೆಯಲ್ಲಿ ತರ್ತಾ ಇದ್ದಾರೆ.
ನೋಡಿ ನೋಡಿ, ಬೆಂಡೆ ಆಗಿದೆ ಒಂದೆರಡು ಮೂರು, ಒಂದು ದೊಡ್ಡದು, ಒಂದು ಚಿಕ್ಕದು, ಒಂದೇ ಗಿಡ ಇರೋದು. ಮತ್ತೊಂದು ಇಲ್ಲೊಂದಿದೆ ನೋಡಿ, ಇದಳು ಒಂದೆರಡಿದೆ ಅಷ್ಟೇ, ಹೆಸರಿಗೆ ತಕ್ಕ ಆಗಿದೆ, ಬೇರೆ ಇಲ್ಲ. ಅದು ಕೋಳಿಗಳೆಲ್ಲ ತಿಂತಾ ಇದ್ವು ಮೇಲೆ ಬಂದ ಹಾಗೆ, ಹಾಗೆ ಉಳಿಲಿಲ್ಲ. ನಮ್ಮ ದನಗಳು ಬಂತು ನೋಡಿ, ತೋರಿಸ್ತೇನೆ ನೋಡಿ. ಒಬ್ಬಳು ಬಂದ್ಲು, ಇನ್ನೊಬ್ಬಳಾಗಬೇಕು, ಇನ್ನೊಬ್ಬಳು, ಇನ್ನು ಮೂವರಾಗಬೇಕು ನೋಡಿ.